ನಮಸ್ತೆ, Vibinna Salahegalu ಚಾನಲ್ಗೆ ಸ್ವಾಗತ. ನಮ್ಮೆಲ್ಲರ ಮನೆಯಲ್ಲೂ ಟ್ಯಾಲ್ಕಮ್ ಪೌಡರ್ ಇದ್ದೇ ಇರುತ್ತೆ. ಆದರೆ ಈ ಟ್ಯಾಲ್ಕಮ್ ಪೌಡರನ್ನು ನಾವು ಫೇಸ್ಗೆ ಹಾಗೆ ಸ್ವೆಟ್ ಜಾಸ್ತಿ ಆಗಬಾರ್ದು, ಬ್ಯಾಡ್ ಸ್ಮೆಲ್ ಬರಬಾರ್ದು ಅಂತ ಯೂಸ್ ಮಾಡ್ಕೊಳ್ತೀವಿ. ಇದರ ಉಪಯೋಗ ಬರೀ ಇಷ್ಟೇ ಅಲ್ಲ, ಬೇರೆ ಬೇರೆ ವಿಧಾನದಲ್ಲಿ ಟ್ಯಾಲ್ಕಮ್ ಪೌಡರನ್ನು ಬಳಸ್ಬೋದು. ಇನ್ನು ಯಾವುದೇ ಒಂದು ವಸ್ತು ತಗೊಂಡ್ರೂ ಅದಕ್ಕೊಂದು ಎಕ್ಸ್ಪೈರಿ ಡೇಟ್ ಅಂತ ಇದ್ದೇ ಇರುತ್ತೆ. ಈ ರೀತಿ ಎಕ್ಸ್ಪೈರಿ ಆದ ಟ್ಯಾಲ್ಕಮ್ ಪೌಡರ್ ನಿಮ್ಮ ಮನೆಯಲ್ಲಿದ್ದರೆ ಅದನ್ನು ಯಾವುದೇ ಕಾರಣಕ್ಕೂ ಎಸೆಯಕ್ಕೆ ಹೋಗಬೇಡಿ. ಇದು ನಿಮ್ಮ ಮನೆಯ ಅನೇಕ ಕೆಲಸಕ್ಕೆ ಬರುತ್ತೆ. ಬನ್ನಿ ಹಾಗಾದರೆ ಈ ಟ್ಯಾಲ್ಕಮ್ ಪೌಡರನ್ನು ಹೇಗೆಲ್ಲ ಬಳಸ್ಬೋದು ಅಂತ ತಿಳಿಯೋಣ. ರೂಮ್ ಫ್ರೆಶ್ನರ್ ಹಾಗೂ ಪರ್ಫ್ಯೂಮ್ ಆಗಿ ಈ ಟ್ಯಾಲ್ಕಮ್ ಪೌಡರನ್ನು ಯೂಸ್ ಮಾಡಬಹುದು. ಒಂದು ಪಾತ್ರೆಗೆ ಒಂದು ಗ್ಲಾಸ್ನಷ್ಟು ನೀರನ್ನು ಹಾಕಿ ಇದಕ್ಕೆ ಒಂದು ಚಮಚದಷ್ಟು ಟ್ಯಾಲ್ಕಮ್ ಪೌಡರನ್ನು ಹಾಕ್ಕೊಳ್ಳಿ. ಚೆನ್ನಾಗಿ ಕುದಿಸಿ ನೋಡಿ, ಸಾಕು. ಇವಾಗ ಇದನ್ನು ತಣ್ಣಗಾಗಲು ಬಿಡಿ. ಇದನ್ನು ಒಂದು ಸ್ಪ್ರೇ ಬಾಟಲ್ಗೆ ಅಥವಾ ಯಾವುದಾದ್ರೂ ಒಂದು ಬಾಟಲ್ಗೆ ಹಾಕಿ ಇಟ್ಕೊಳ್ಳಿ. ಈ ರೀತಿ ನಿಮ್ಮ ಮನೆಯ ಕರ್ಟನ್ಗೆ ಅಥವಾ ರೂಮ್ಗೆ ಸ್ಪ್ರೇ ಮಾಡ್ಕೊಳ್ಬಹುದು. ಅಷ್ಟೇ ಅಲ್ಲ, ಇದನ್ನು ಪರ್ಫ್ಯೂಮ್ ಥರ ಬೇಕಾದರೂ ನೀವು ಬಳಸ್ಕೊಳ್ಬಹುದು. ಬಟ್ಟೆಗೆ ಸ್ಪ್ರೇ ಮಾಡೋದ್ರಿಂದ ಒಳ್ಳೆಯ ಸುವಾಸನೆ ನಿಮಗೆ ಬರುತ್ತೆ. ಈ ರೀತಿಯ ಬೆಳ್ಳಿ ಆಭರಣಗಳು ನಮ್ಮೆಲ್ಲರ ಮನೆಯಲ್ಲೂ ಇರುತ್ತೆ. ಅದರಲ್ಲೂ ಕಾಲ್ಗೆಜ್ಜೆ ಅಂತೂ ಎಲ್ಲರ ಮನೆಯಲ್ಲೂ ಇರುವಂಥ ಒಂದು ವಸ್ತುವೇ. ಆದರೆ ಇದನ್ನು ಹಾಗೆ ಕಬೋರ್ಡಲ್ಲಿ ಇಟ್ಟಾಗ ಇದರ ಬಣ್ಣ ಕಪ್ಪಗಾಗುತ್ತದೆ. ಈ ರೀತಿ ಬೆಳ್ಳಿ ಆಭರಣಗಳು ಕಪ್ಪಗಾಗಬಾರ್ದು ಅಂತ ಇದ್ದರೆ ನೀವು ಬೆಳ್ಳಿ ಆಭರಣಗಳನ್ನು ತೆಗೆದಿಡುವ ಮುನ್ನ ಸ್ವಲ್ಪ ಟ್ಯಾಲ್ಕಮ್ ಪೌಡರನ್ನು ಹಾಕಿ ಒಂದು ಡಬ್ಬದಲ್ಲಿ ಹಾಕಿಟ್ರೆ ಖಂಡಿತವಾಗಿಯೂ ಬೆಳ್ಳಿ ಆಭರಣಗಳು ಕಪ್ಪಗಾಗುವುದಿಲ್ಲ. ಕಿಚನನ್ನು ಎಷ್ಟೇ ಸ್ವಚ್ಛವಾಗಿಟ್ಟರೂ ಜಿರಳೆ ಇರುವೆ ಕಾಟ ಅಂತೂ ಇದ್ದೇ ಇರುತ್ತೆ. ಇದನ್ನು ತಕ್ಷಣ ಹೋಗಲಾಡಿಸಲು ಈ ರೀತಿ ಟ್ಯಾಲ್ಕಮ್ ಪೌಡರನ್ನು ಗೋಡೆಯ ಬದಿಗೆ ಅಥವಾ ಇರುವೆ ಇರುವ ಜಾಗಕ್ಕೆ ಹಾಕಿ, ತಕ್ಷಣ ಇರುವೆಗಳು ಅಲ್ಲಿಂದ ಓಡಿ ಹೋಗುತ್ತೆ. ಒಳ್ಳೆಯ ಯೂಸ್ಫುಲ್ ಟಿಪ್ಸ್ ಇದು, ತಪ್ಪದೆ ಇದನ್ನು ಟ್ರೈ ಮಾಡಿ ನೋಡಿ. ರೇಷ್ಮೆ ಸೀರೆಗಳನ್ನು ನಾವು ಪದೇ ಪದೇ ಉಡೋದಿಲ್ಲ, ಅದನ್ನು ಒಂದು ಕಡೆ ಇಟ್ಟರೆ ಹಾಗೇ ಇರುತ್ತೆ. ಇದರಿಂದ ಸ್ವಲ್ಪ ಸ್ಮೆಲ್ ಬರುವ ಸಾಧ್ಯತೆ ಇರುತ್ತೆ. ಹೀಗೆ ಆಗಬಾರ್ದು ಅಂತ ಇದ್ದರೆ ಒಂದು ಟಿಶ್ಯೂ ಪೇಪರ್ನ ತಗೊಳ್ಳಿ, ಅದಕ್ಕೆ ಸ್ವಲ್ಪ ಪೌಡರ್ನ ಹಾಕ್ಕೊಳ್ಳಿ. ಹೀಗೆ ಫೋಲ್ಡ್ ಮಾಡಿಕೊಂಡು ಒಂದು ರಬ್ಬರ್ ಬ್ಯಾಂಡ್ನ ಈ ರೀತಿ ಹಾಕ್ಕೊಳ್ಬೇಕು. ಇದನ್ನು ಸೀರೆಗಳ ಮಧ್ಯೆ ಇಡೋದ್ರಿಂದ ಬ್ಯಾಡ್ ಸ್ಮೆಲ್ ಬರೋದಿಲ್ಲ, ಒಳ್ಳೆಯ ಸುವಾಸನೆ ಇರುತ್ತೆ. ಈ ರೀತಿ ನೀವು ತುಂಬ ಮಾಡಿಕೊಂಡು ನೀವು ಬಟ್ಟೆಗಳ ಮಧ್ಯದಲ್ಲಿ ಕಬೋರ್ಡ್ಗಳಲ್ಲಿ ಇಡೋದ್ರಿಂದ ಒಳ್ಳೆಯ ಸ್ಮೆಲ್ ಇರುತ್ತೆ, ಕೆಟ್ಟ ಸ್ಮೆಲ್ ಚೂರು ಬರೋದಿಲ್ಲ. ಅಡುಗೆ ಮನೆಯ ಅಥವಾ ಟಾಯ್ಲೆಟ್ನ ಸಿಂಕ್ ಹೋಲ್ ಇರುತ್ತಲ್ಲ, ಅದರಲ್ಲಿ ಅವಾಗವಾಗ ಕೆಲವೊಮ್ಮೆ ಕೆಟ್ಟ ಸ್ಮೆಲ್ ಬರುತ್ತೆ. ಇಲ್ಲ ಅಂದರೆ ಜಿರಳೆಗಳು ಆ ಹೋಲ್ನಿಂದ ಬರುವಂಥ ಚಾನ್ಸಸ್ಸೇ ಜಾಸ್ತಿ. ಈ ಸಮಸ್ಯೆ ಆಗಬಾರ್ದು ಅಂತ ಇದ್ದರೆ ರಾತ್ರಿ ಮಲಗುವ ಮೊದಲು ಈ ರೀತಿ ಹೋಲ್ನ ಸುತ್ತ ನೀವು ಟ್ಯಾಲ್ಕಮ್ ಪೌಡರ್ನ ಹಾಕ್ಕೊಂಡು ಹಾಗೆ ಬಿಟ್ಟು ಬಿಡಿ. ಬೆಳಗ್ಗೆ ಬರೀ ನೀರಿನಿಂದ ತೊಳೆಯಬಹುದು. ಈ ರೀತಿ ಮಾಡೋದ್ರಿಂದ ಕೆಟ್ಟ ಸ್ಮೆಲ್ ಬರೋದಿಲ್ಲ, ಅಷ್ಟೇ ಅಲ್ಲ ಜಿರಳೆಗಳ ಕಾಟ ಕೂಡ ಇರೋದಿಲ್ಲ. ನೋಡಿದ್ರಲ್ಲ ಟ್ಯಾಲ್ಕಮ್ ಪೌಡರ್ನ ಹೇಗೆಲ್ಲ ಬಳಸ್ಬೋದು ಅಂತ. ಕೆಲವೊಮ್ಮೆ ಅಂತೂ ನಾವು ಎಕ್ಸ್ಪೈರಿ ಆದ ಎಲ್ಲ ವಸ್ತುಗಳನ್ನು ಎಸೆದು ಬಿಡ್ತೀವಿ. ಅದರ ಬದಲು ಈ ರೀತಿ ಬಳಸ್ಕೊಳ್ಳೋದ್ರಿಂದ ತುಂಬಾ ಉಳಿತಾಯನೂ ಆಗುತ್ತೆ, ವೇಸ್ಟ್ ಆಗೋದು ಕೂಡ ತಪ್ಪುತ್ತೆ. ಇನ್ನು ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನೀವಿನ್ನೂ Vibinna Salahegalu ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಧನ್ಯವಾದಗಳು.